ತಮಗೆಲ್ಲರಿಗೂ ಗೊತ್ತಿರ್ಲಿ, ನಾವು ಇವ್ರ ಹತ್ರ ಕೇಳ್ತಾ ಇರೋದು ನಮ್ಮ ಭಿಕ್ಷೆ ಅಲ್ಲ, ಇದು ಹಕ್ಕ ಸಂವಿಧಾನ. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಬರ್ದಿದ್ದಾರೆ ಸಂವಿಧಾನ, ಆ ಸಂವಿಧಾನದ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೀವಿ. ನಾವು ಒಳ ಮೀಸಲಾತಿಯ ವಿರೋಧಿಗಳಲ್ಲ. ಕೆಲವೊಂದು ಜನ ನಾವು ಒಳ ಮೀಸಲಾತಿಗೆ ನಾವು ವಿರೋಧ ಮಾಡ್ತಾ ಇದೀವಿ ಅಂತೇಳಿ ಕೆಲವು ಪೋಸ್ಟರ್ಗಳು ಹಾಕ್ತಾ ಇದ್ದಾರೆ. ನಾವೇನ್ ಹೇಳ್ತಾ ಇದೀವಿ, ಎರಡು ಸಾವಿರದ ಮೂವತ್ತು ವರ್ಷಗಳ ಹಿಂದೆ ಎರಡು ಸಾವಿರದಿಂದ ನಡೆದು ಇಲ್ಲಿವರೆಗೆ ಸದಾಶಿವ ಆಯೋಗ ಅಂತೇಳಿ ಮಾಡಿದ್ರು. ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಸದಾಶಿವ ಆಯೋಗದಲ್ಲಿ ಆ ವರದಿ ಸುಳ್ಳು ಅಂತೇಳಿ ನಮ್ಮ ನಾಲ್ಕು ಸಮುದಾಯಗಳು ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿದರ ಪ್ರತಿಫಲವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರ ಇದ್ದಾಗ ಸದಾಶಿವ ಆಯೋಗನ ರದ್ದು ಮಾಡಿದರು. ಇದು ಬಿಜೆಪಿ ಸರ್ಕಾರ ರದ್ದು ಮಾಡಿದ್ದು ನಮಗೆ ಒಂದು ಅನುಕೂಲ ಅಂತ ನಾನು ಭಾವಿಸ್ತೀನಿ. ಅದು ಆದ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ತಾವೇ ಹಾಕಿದ್ರು ಆತ್ಮೀಯರೇ ನಮ್ಮ ಸಹೋದರರು, ಈ ಸಮುದಾಯಗಳು ಏನು ಟಚೇಬಲ್ ಅಂತ ಹೇಳ್ತೀವಿ, ಟಚೇಬಲ್ ಸಮುದಾಯಗಳು, ಈ ಸಮುದಾಯಗಳಿಗೆ ನಾವು ಎಸ್ ಸಿ ಪಟ್ಟಿಯಿಂದ ಕೈ ಬಿಡ್ಬೇಕಂತೇಳಿ ಸುಪ್ರೀಂ ಕೋರ್ಟಿಗೆ ಒಂದು ದಾವೆಯನ್ನು ಹೂಡಿದ್ರು. ಸುಪ್ರೀಂ ಕೋರ್ಟ್ ಏನಾದ್ರೂ ಒಂದು ಆದೇಶ ಮಾಡಬೇಕು ಅಥವಾ ಏನಾದ್ರೂ ಒಂದು ತನ್ನ ಗಮನಕ್ಕೆ ಟೇಬಲ್ ತಗೋಬೇಕು ಅನ್ನೋದು ಏನ್ ಮಾಡ್ತದ, ಸಂಬಂಧಪಟ್ಟಂತ ಎಸ್ ಸಿ ಎಸ್ ಟಿ ಆಯೋಗದ ಒಂದು ಕಮಿಷನ್ ಇರ್ತದ, ಕಮಿಷನ್ಗೆ ಒಂದು ಪತ್ರ ಬರೆಯುವ ಮುಖಾಂತರ ಪತ್ರ ಬರೆದು ಕೇಳ್ತು, ಕರ್ನಾಟಕ ಸರ್ಕಾರದಲ್ಲಿ ಈ ತರ ಒಂದು ಬಂಜಾರ, ಭೋವಿ, ಕೊರಚ, ಕೊರ್ಮಗಳನ್ನು ಎಸ್ ಸಿ ಪಟ್ಟಿಯಿಂದ ಹೊರಗೆ ಬಿಡ್ಬೇಕಂತೇಳಿ ನಮ್ಮ ಒಂದು ಒಂದು ದಾವೆ ಇದೆ, ಅದಕ್ಕೆ ತಮ್ಮ ಅಭಿಪ್ರಾಯ ಹಾಗೂ ಸರ್ಕಾರದ ಅಭಿಪ್ರಾಯ ತಾವು ಕೇಳಿ ನಮಗೆ ತಿಳಿಸ್ಬೇಕಂತೇಳಿ. ಆವಾಗ ಎಸ್ ಸಿ ಎಸ್ ಟಿ ಕಮಿಷನ್ದವರು ಒಂದು ಲೆಟರ್ ಬರೀತಾರೆ. ಸರ್ಕಾರ ಅವಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರ್ತಾರೆ, ನಮ್ಮ ಸಮಾಜದ ಎಲ್ಲ ಏನ್ ಹಿಂದಿನ ಎಮ್ ಎಲ್ ಎಗಳಿದ್ರು, ನಮ್ಮ ದೇವಾನಂದ ಚವ್ಹಾಣ್ ಆಗಿರ್ಬೋದು, ನಮ್ಮ ಪಿ ರಾಜು ಆಗಿರ್ಬೋದು, ಉಮೇಶ್ ಜಾಧವ್ ಅವರಾಗಿರ್ಬೋದು, ಅವಿನಾಶ್ ಜಾಧವ್ ಆಗಿರ್ಬೇಕು, ಆ, ಪ್ರಭು ಚವ್ಹಾಣ್ ಅವರು ಎಲ್ಲಾರು ಕೂಡ ಹೋಗಿ ಸಿ ಎಂ ಅವರಿಗೆ ಮನವಿ ಮಾಡಿಕೊಂಡು ಅವರು ಕೈ ಮುಗಿದು, ಸಾಹೇಬ್ರ ಈ ವರದಿ ಅನ್ಯಾಯ ಮಾಡಿದ್ದಾರೆ, ಇದರಲ್ಲಿ ನಾವು ಟಚಬಲ್ ಅಂತ ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಇವತ್ತು ಕೂಡ ಈಗ ತಾವು ನೋಡಿದಿರಿ ಎಲ್ಲರೂ ಹಂದಿ ಸಾಕುವಂತ ಪ್ರಕೃತಿ ಹೌದು, ಅವರು ಒಂದು ಬಾರ್ಗಿ ಮಾಡುವಂತ ಅವ್ರ ಕೆಲಸ. ನಮ್ಮ ಕೆಲಸ ಏನು, ಭತ್ತ ದೀಪಾವಳಿ ಅಂದ್ರೆ ದೀಪಾವಳಿ ದೀಪ ಹಚ್ಚಿ ಬಂಜಾರ ಸಮಾಜ ಏನ್ ಮಾಡ್ತದ, ದುಡಿಯಾಕ ಹೋಗ್ಬಿಡ್ತದ. ಎಲ್ಲಿ ಮಹಾರಾಷ್ಟ್ರ ಹೋಗ ಮಣ್ಣಿನ ಕೆಲ್ಸಕ್ಕೆ ಹೋಗ್ತಾರ, ಕಬ್ಬಿನ ತೋಡಿಗೆ ಹೋಗ್ತಾರ, ಆ ಕಡೆ ಗೋವಾಕ್ ಹೋಗ್ತಾರ. ಇದೆಲ್ಲ ಮನವರಿಕೆ ಮಾಡ್ಕೊಂಡು ಮಾಡಿದ ನಂತರ ಮಾನ್ಯ ಬೊಮ್ಮಾಯಿ ಸರ್ಕಾರ ಏನ್ ಮಾಡಿದ್ರು, ಒಂದು ಅಲ್ಲೇ ಚೀಫ್ ಸೆಕ್ರೆಟರಿನ ಕರೆದು ಈ ಸಮುದಾಯಗಳಿಗೆ ಬಂಜಾರ, ಭೋವಿ, ಕೊರ್ಚ, ಕೊರ್ಮಾ ಸಮುದಾಯಗಳಿಗೆ ಯಾವುದೇ ಕಾರಣಕ್ಕೂ ನಾವು ಎಸ್ ಸಿ ಪಟ್ಟಿಯಿಂದ ಬಿಡೋದಿಲ್ಲ, ಇದು ಶಾಶ್ವತವಾಗಿ ನಾವು ಎಸ್ ಸಿ ಪಟ್ಟಿ ಒಳಗೆ ಉಳಿಸ್ಕೋತೀವಿ ಅಂತೇಳಿ ಅವ್ರು ಅವತ್ತು ಲೆಟರ್ ಬರೆದು ಕಳಿಸಿದ್ರು. ಅದರ ನಂತರ ಒಂದು ಮಾಧುಸ್ವಾಮಿ ಆಯೋಗನ ಮಾಡಿದ್ರು. ಮಾಧುಸ್ವಾಮಿ ಆಯೋಗ ಮಾಡಿದಾಗ ನಮ್ಮ ನಾಲ್ಕು ಸಮುದಾಯಗಳಿಗೆ, ನಾಲ್ಕೇ ನಾಲ್ಕು ಸಮುದಾಯಗಳಿಗೆ ನಾಲ್ಕೂವರೆ ಪರ್ಸೆಂಟೇಜ್ ಕೊಟ್ಟಾಗ ಅದನ್ನ ಒಪ್ಕೊಳ್ಳಾರ್ದಂತ ಸಮಾಜಗಳು ನಾವು, ಹೌದಾ ಇಲ್ರಿ? ನಾಲ್ಕೂವರೆ ಕೊಟ್ಟಾಗ ನಾವು ಧಿಕ್ಕಾರ ಹೇಳಿವಲ್ಲ ಈ ಸರ್ಕಾರ.
ನಾವು ಸರ್ಕಾರಕ್ಕ ಇವತ್ತೇನಾದ್ರೂ ಇದು ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರ ಅವತ್ತೇನು ಕಾಂಗ್ರೆಸ್ದವ್ರು ಸುಳ್ಳು ಹೇಳಿದ್ರು, ಏನು ಮೋಸ ಮಾಡಿದ್ರು, ನಿಮಗೆ ಎಸ್ ಸಿ ಪಟ್ಟಿ ಒಳಗಿನ ನಿಮ್ಮ ಬಂಜಾರ ಸಮಾಜಕ್ಕ, ಭೋವಿ ಸಮಾಜಕ್ಕ, ಕೊರವಾ ಸಮಾಜಕ್ಕ ಎಲ್ಲ ಎಸ್ ಸಿ ಪಟ್ಟಿಯಿಂದ ಹೊರಗೆ ಬಿಟ್ರು ಅಂತೇಳಿ ಅಪಪ್ರಚಾರ ಮಾಡಿದ್ರು. ಆ ಅಪಪ್ರಚಾರದ ಜೊತೆ ಏ ನಾವು ಹದಿನೇಳು ಪರ್ಸೆಂಟೇಜ್, ನಾವು ಏಳು ಪರ್ಸೆಂಟೇಜ್ ಕೊಡ್ತೀವಿ ನಿಮ್ಗೆ, ನಿಮಗೆ ಏಳು ಎಂಟು ಪರ್ಸೆಂಟೇಜ್ ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ಸಿನ ಕೆಲವು ಲೀಡರು, ನೀಚ ನನ್ನ ಮಕ್ಕಳು, ತಾಯಿ ನಾಡ ಬಿಚ್ಚು ನನ್ನ ಮಕ್ಕಳು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ರು. ಸೊ ಅದಕ್ಕ ನಾವೆಲ್ಲರೂ ಎಚ್ಚೆತ್ಕೋಬೇಕಾಗ್ಯದ. ಇದು ಯಾರ್ದು ಒಬ್ಬರದ್ದು ಹೋರಾಟ ಅಲ್ಲ. ಈ ನಾಲ್ಕು ಸಮುದಾಯಗಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗ್ಬೇಕಂತ ಹೇಳಿ ನಾವು ಮನೆ ಮನೆ ಅಡ್ಡಾಡಿದ್ವಿ. ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟೆಲ್ಲ ಸಮಾಜಕ್ಕ ಈ ಸುದ್ದಿಯನ್ನು ಮುಟ್ಸಕ್ ಪ್ರಯತ್ನ ಮಾಡಿದ್ವಿ. ಸಿದ್ದರಾಮಯ್ಯ ಸಾಹೇಬ್ರೇ, ತಾವು ಏನ್ ಹೇಳಿದ್ರಿ, ತಾವು ಏನ್ ಹೇಳಿದ್ರಿ, ಏನ್ ಮಾಡಿದ್ರಿ? ಈಗ ಮೊನ್ನೆ ಮಾಡಿದ್ರು ತಮಗೆ ಗೊತ್ತಿದೆ, ಒಂದು ಆರು ತಿಂಗಳಿಂದ ಒಂದು ನಾಗಮೋಹನ್ ದಾಸ ಆಯೋಗ ಅಂತ ಹೇಳಿ ಒಂದು ರಚನೆ ಮಾಡಿದ್ರು. ಒಬ್ಬನೇ ಒಬ್ಬನ ನಾಗಮೋಹನ್ ದಾಸ, ಅವ ಏನ್ ಹೇಳಿದ್ದೆ ಸುದ್ದ. ಯಾಕೆ ನಮ್ಮ ಸಮಾಜದವ್ರು ಯಾರು ಇರ್ಲಿಲ್ವಾ? ಆ ಸಮಿತಿ ಒಳಗೊಂದು ಇಬ್ರಿಗೆ ತಗೋಬೇಕಾಗಿತ್ತು, ಬೋವಿ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು, ಕೊರ್ಚ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು, ಲಮಾಣಿ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು. ಅದು ಏನೂ ಮಾಡ್ಲಿಲ್ಲ. ಏನ್ ಮಾಡಿದ್ರಿ? ಅಲ್ಲೇ ಕೂತ್ ಹೇಳಿದ್ರು. ನಮ್ಮ ಸಾಕಷ್ಟು ಸಂಘಟನೆಗಳು ಮಾನ್ಯ ತ ತಹಸೀಲ್ದಾರ್ ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ, ಈ ಜಿಲ್ಲೆಯಲ್ಲಿ ನಮ್ಮ ಪ್ರ- ಎಷ್ಟು ಜನ ನಾವು ಲಂಬಾಣಿಗಳು ಅದೀವಿ ಅಂದ್ರ ನಮ್ಮ ಹತ್ರ ಮಾಹಿತಿ ಇಲ್ಲ ಅಂತೇಳಿ ಲಭ್ಯ, ನಮ್ಮ ಹತ್ರ ಮಾಹಿತಿ ಲಭ್ಯ ಇಲ್ಲ ಅಂತೇಳಿ ಬರೆದು ಕೊಡ್ತಾರೆ. ಹೌದು ಗುರುಗಳೇ, ಡಿ ಸಿ ಅವ್ರ ಹತ್ರ ಮಾ- ಮಾಹಿತಿ ಇಲ್ಲ, ತಹಸೀಲ್ದಾರ್ ಹತ್ರ ಮಾಹಿತಿ ಇಲ್ಲ, ನೀವು ಎಲ್ಲಿಂದ ಮಾಹಿತಿ ಕಲೆಕ್ಟ್ ಮಾಡಿದ್ರಿ ಸಾಹೇಬ್ರೆ? ನಾಗಮೋಹನ್ ದಾಸ್ ಸಾಹೇಬ್ರೆ, ಎಲ್ಲಿಂದ ಮಾಡಿದ್ರಿ ನೀವು? ಅಲ್ಲೇ I B ಒಳಗೆ ಕೂತು ನಾಲ್ಕು ಮಂದಿಗೆ ಹೇಳಿದ್ರಿ. ಇಲ್ಲಿ ಮಾ ಪಾಪ ಶಿಕ್ಷಕರು, ಶಿಕ್ಷಕರಿಗೆ ಕೆಲವೊಂದ್ ಕಡೆ ನೆಟ್ವರ್ಕ್ ಬರ್ಲಿಲ್ಲ, ಕೆಲವೊಂದ್ ಕಡೆ ತಾಂಡ ಒಳಗ್ ಮಂದಿ ಇರ್ಲಿಲ್ಲ. ಅವ್ರು ಏನ್ ಕೊಟ್ರು ಎರಡು ದಿವಸ ಮಾಡಿ, ಯಾರಿಗೇ ಆಗ್ಲಿ ಸಮಯ ಕೊಟ್ಟ ಅವ್ರೆಲ್ಲಾ ಮನೆಗೂ ಹೋಗಕ್ ಸಾಧ್ಯ ಆಗ್ತದ. ಯಾರು ಬಂದ್ರು ಅವ್ರ ಮನ್ಯಾಗ ಯಾರು ಇಲ್ಲಾರ್ದ ಬಾಗ್ಲ ಮೇಲೆ ಹಂಚಿ ಹೋದ್ರು, ಜಾತಿ ಗಣತಿ ಮಾಡಿದ್ವಿ ಅಂತೇಳಿ. ಹಂಗಾಗಿ ಇವತ್ತು ಸರ್ಕಾರ ಈ ನಾಗಮೋಹನ್ ದಾಸ್ ಆಯೋಗದ ವರದಿಯ ಆಧಾರದ ಮೇಲೆ ಏನು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ, ಇದಕ್ಕೆ ಒಂದ್ ವೇಳೆ ಸಿದ್ದರಾಮಯ್ಯ ಅವರು ಸರಿಪಡದೆ ಹೋದ್ರ ಇದು ಬರೇ ತಾತ್ಕಾಲಿಕ ಹೋರಾಟ ಅದ. ಆಗಲೇ ಮಾತಾಡ್ಬೇಕಾದ್ರೆ ನಮ್ಮ ಸಹೋದರ ಹೇಳತ್ತಿದ್ರು, ಏ ತೋ ಟ್ರೈಲಿ ಹೇ ಪಿಕ್ಚರ್ ಅವ್ರು ಬಾಕಿ ಹೇ ಅಂತೇಳಿ. ಅದಕ್ಕೆ ಅದಕ್ಕೆ ಆತ್ಮೀಯರೇ, ಬರೇ ನಾವು ಚಪ್ಪಾಳೆ ಹೊಡಿಬಾರ್ದು. ನಾಳೆ ಕಾಂಗ್ರೆಸ್ ಅವ್ರು ನಮ್ಮ ಮನೆಗೆ ಬಂದ್ರೆ ಮ್ಯಾಟ್ ತಗೊಂಡು ಹೊಡಂಗ ಆಗ್ಬೇಕು ನೀವೆಲ್ಲರೂ. ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ರಿ ಮಕ್ಕಳ. ಹೋದ್ ಸಲ ನಿಮ್ಮ ಮಾತು ನೀವು ಸುಳ್ಳು ಹೇಳಿದ್ರೆ ನಾವು ಕೇಳ್ಕೊಂಡು ನಾವೆಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಿದೀವಿ. ಕಾಂಗ್ರೆಸ್ ಅವ್ರು ಇವತ್ತು ನಮಗೆ ಏನ್ ಮಾಡಿದ್ರಿ? ಬಿಜೆಪಿ ನಾಲ್ಕೂವರೆ ಪರ್ಸೆಂಟೇಜ್ ಕೊಟ್ಟಿತ್ತು, ಆ ನಾಲ್ಕೂವರೆ ಪರ್ಸೆಂಟೇಜ್ ಜಾಗ ಏನ್ ಮಾಡಿದ್ರಿ? ಅರ್ಧ ಪರ್ಸೆಂಟೇಜ್ ಹೆಚ್ಚಿಗೆ ಮಾಡಿದ್ರಿ. ಅರ್ಧ ಪರ್ಸೆಂಟೇಜ್ ಹೆಚ್ಚಿಗೆ ಮಾಡಿ ಎಷ್ಟು ಜಾತಿ ಸೇರ್ಸಿದ್ರಿ ಒಳಗ? ಐವತ್ತೊಂಬತ್ತು ಜಾತಿ ಸೇರ್ಸಿದ್ರಿ. ಅದ್ರಲ್ಲಿ ಐವತ್ತೊಂಬತ್ತು ಜಾತಿ ಸೇರ್ಸಿದ್ರಿ ಸ್ವಾಮಿಗಳೇ. ನಾವ್ ಎಲ್ಲಿ ಹೋಗ್ಬೇಕು? ಬೇಡ ಜಂಗಮರು. ಇವತ್ ನಾವು ಲಂಬಾಣಿ, ಕೊರ್ಚ, ಕೊರ್ಮ ನಮಗೆ ಇರಕ್ ಮನೆ ಇಲ್ಲ, ನಮ್ಮ ತಾಂಡಗಳಿಗೆ ಹೋಗಕ್ ರೋಡ್ ಇಲ್ಲ, ಕುಡಿಯಕ್ ನೀರಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಶಾಲೆಗಳಿಲ್ಲ ಇಲ್ಲಿವರೆಗೆ.
ಮತ್ತು ನೀವು ಹೇಳ್ತೀರಿ ಸಮಾಜ ಬಹಳ ಮುಂದುವರೆದದ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ಮುಂದುವರೆದದ. ಸ್ವಾಮಿಗಳೇ, ನೀವು ಯಾವುದೇ ಒಂದು ವರದಿಯನ್ನ ರೆಡಿ ಮಾಡ್ಬೇಕಾದ್ರ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಾಗಿ ಹೇಳಿ ಇಲ್ಲಿವರೆಗೆ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಶೈಕ್ಷಣಿಕವಾಗಿ ಬೆಳೆದವೆ, ರಾಜಕೀಯವಾಗಿ ಬೆಳೆದವೆ, ಯಾವ ಸಾಮಾಜಿಕವಾಗಿ ಬೆಳೆದವೆ, ಅದನ್ನು ಸರಿಯಾಗಿ ತಾವು ಮಾಹಿತಿ ತಗೋಬೇಕಾಗಿತ್ತು. ಈಗಾದ್ರೂ ಏನು ಸಮಯ ಮಿಂಚಿಲ್ಲ, ಇದರ ಮಾಹಿತಿ ತಗೋರಿ. ನಿಮ್ಮ ಹಂಗೆ ತೆಗೆದಾಯ್ತು ಒಳ ಮೀಸಲಾತಿ ಮಾಡೋದೇ ಇತ್ತಂದ್ರ ನಾನು ಕಳಕಳಿ ವಿನಂತಿ ಅದ, ನಾನು ಇದಕ್ಕೆ ಇಷ್ಟಕ್ಕೆ ಬಿಡಂಗಿಲ್ಲ. ನಾ ಇದರ ಸಂಬಂಧ ಕಾನೂನು ಹೋರಾಟ ಮಾಡ್ತೀನಿ. ನಿಮಗೆ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ನೀವು ಈ ಸುಳ್ಳು ಸುದ್ದಿನೇ ನೀವು ನಿಜ ಮಾಡಕ್ ನೀವು ಹೊರಟಿದ್ರ ನಾವು ಮುಂದೆ ಕಾನೂನು ಹೋರಾಟ ಮಾಡ್ಬೇಕಾಗ್ತದ. ಯಾವ್ಯಾವ ಸಮುದಾಯ ಒಳಗ ಯಾರ್ಯಾರು ಸಾವಿರಾರು ಕೋಟಿ ತಗೊಂಡು ಇವತ್ತ ಇಡೀ ಸಮಾಜನ ಲೂಟಿ ಮಾಡಿದ್ದಾರೆ ಅಂತವ್ರನ್ನ ಬಿಟ್ಬಿಡಿ. S C Morcha S C ಪಟ್ಟಿದ್ರ ತೆಗೀರಿ. ಯಾರು ಒಂದ್ಸಲ ಎಂ ಎಲ್ ಎ ಆಗಿದ್ದಾರೆ, ಯಾರು ಒಂದ್ಸಲ ಎಂ ಪಿ ಆಗಿದ್ದಾರೆ ತೆಗೀರಿ ಸ್ವಾಮಿಗಳೇ. ಅವಾಗಿಂದ ಯಾವಾಗ ಸ್ವಾತಂತ್ರ್ಯ ಸಿಕ್ತು ಅಲ್ಲಿಂದ ಇಲ್ಲಿ ತನಕ ಯಾವ್ಯಾವ ಸಮುದಾಯಗಳು ಮುಂದೋಗಿದ್ದಾವೆ. ಯಾರೋ ಒಂದ್ ನಾಲ್ಕು ಮಂದಿ ನಮ್ಮ ಸಮಾಜದಾಗ ಎಂ ಎಲ್ ಎ ಆಗ್ಬಿಟ್ರು, ಅಲ್ಲಿ ಬೋಯಿ ಸಮಾಜ ಒಂದು ಇಬ್ರು ಆಗ್ಬಿಟ್ರು, ಅದಕ್ಕೆ ಬಹಳ ರಾಜಕೀಯವಾಗಿ ಮುಂದೆ ಹೋಗ್ಬಿಟ್ರಾ? ಯಾಕೆ ಸ್ವಾಮಿ ಬೇರೆ ಈ ಅಲೆಮಾರಿ ಸಮುದಾಯಗಳು ಮುಂದೆ ಹೋಗ್ಬಾರ್ದಾ? ನೀವು ಅಷ್ಟೇ, ನೀವೇನು ಕುತಂತ್ರ ಮಾಡ್ಕೊತಾ ಇದೀರ ಅಲ್ಲಿ ಕೂತು ಈ ಸಮುದಾಯಗಳಿಗೆ ನಾವು ಎಲ್ಲಾ ಸಮುದಾಯ.